ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಅಡಿಯಲ್ಲಿ ಆಗಸ್ಟ್ 1ರಂದು ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಸಂದರ್ಭದಲ್ಲಿ ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಿವೃತ್ತ ನೌಕರರಿಂದ ಕಪ್ಪು ಬಟ್ಟೆ ಧರಿಸಿ ಒಂದು ದಿನದ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಮುಖಂಡ ನೀಲಕಂಠಯ್ಯ ಹಿರೇಮಠ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, 7ನೇ ವೇತನ ಆಯೋಗದಲ್ಲಿ ಆಗಿರುವ ಸುಮಾರು 12ರಿಂದ 22 ಲಕ್ಷ ಆರ್ಥಿಕ ನಷ್ಟ ಉಂಟಾಗಿ ಅನ್ಯಾಯಕ್ಕೆ ಒಳಗಾಗಿರುವ ನಾವುಗಳು ರಾಜ್ಯದ ವಿವಿಧ ಕಾರ್ಯಾಲಯಗಳಲ್ಲಿ 30ರಿಂದ 40 ವರ್ಷ ಸುದೀರ್ಘ ಸೇವೆ ಸಲ್ಲಿಸಿದ ನಮ್ಮನ್ನು ಕಡೆಗಣಿಸಿದಂತಾಗಿದೆ. ಈ ದೆಸೆಯಲ್ಲಿ ಸರ್ಕಾರವಾಗಲಿ ಮುಖ್ಯಮಂತ್ರಿಗಳಾಗಲಿ ನಮ್ಮ ಬೇಡಿಕೆ ಪರಿಗಣಿಸಿ ಈಡೇರಿಸುವತ್ತ ಗಮನ ಹರಿಸದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಆದ್ದರಿಂದ ರಾಜ್ಯಾದ್ಯಂತ ಏಕಕಾಲಕ್ಕೆ ಸರ್ವ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಕ್ಟೋಬರ್ 1ರಂದು ವಿಶ್ವ ನಾಗರಿಕರ ದಿನಾಚರಣೆ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕಪ್ಪು ಬಟ್ಟೆಯನ್ನು ಧರಿಸಿ ಒಂದು ದಿನದ ಧರಣಿ ಸತ್ಯಾಗ್ರಹವನ್ನ ಹಮ್ಮಿಕೊಂಡು ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗುವುದು ಎಂದು ತಿಳಿಸಿದರು.
ನಮಗೆ 6ನೇ ವೇತನ ಅಡಿಯಲ್ಲಿ ನಮಗೆ DCRG commutation ಮತ್ತು ಕಲಿಕೆ ರಜೆ ನಗದೀಕರಣ ಸೌಲಭ್ಯ ನೀಡಿದ್ದಾರೆ. ನಮಗೇನಪ್ಪ ಅಂದ್ರೆ 7ನೇ ವೇತನದ ಒಂದು ಆರ್ಥಿಕ ಸೌಲಭ್ಯವನ್ನು ಮುಖ್ಯಮಂತ್ರಿಗಳ ಗಮನ ಹರಿಸಿ ನಮಗೆ ಸೌಲಭ್ಯ ಸಿಗುವಂತೆ ಮಾಡಬೇಕು. ಯಾಕಂದ್ರೆ ಈಗಾಗಲೇ ನಾವು ನಿವೃತ್ತ ಆದವರು 60 ವರ್ಷಕ್ಕೆ ಬಂದಿದ್ದೇವ್ರಿ ಈಗ ನಾವು. ಈಗ ಮುಗಿದು ಈಗ ನಾವು ಏನಪ್ಪಾ ಅಂತಂದ್ರೆ ಹೋರಾಟ ಮಾಡುವ ಒಂದು ನಿಟ್ಟಿನಲ್ಲಿ ಇಲ್ಲ ನಾವು, ಹೌದಿಲ್ರಿ? ನಾವೇನದ ಆರಾಮ್ ಮನ್ಯಾಗ ಇರ್ಬೇಕಾಗ್ಯದ. ಈಗ ಎಲ್ಲಾ ಸೌಲಭ್ಯವನ್ನು ತೆಗೆದುಕೊಂಡು ಹೆಂಡತಿ ಮಕ್ಕಳು ಕೂಡ ಆರಾಮಾಗಿ ಮನ್ಯಾಗ ಇರ್ಬೇಕಾದಂಥ ಸಂದರ್ಭದಲ್ಲಿ ಈಗ ನಾವೆಲ್ಲರೂ ಕೂಡಿ ಹೋರಾಟ ಮಾಡಿದ್ರೆ ಅಂತ ವಜ್ಜಿ ಹೋಗ್ತದ್ರಿ. ಅದಕ್ಕೆ ಸುಮಾರು ಏನಿಲ್ಲ ಅಂದ್ರು ನಮಗ ಒಬ್ಬ ನೌಕರದಾರ ಸುಮಾರು 17,000 ಚಿಲ್ಲರೆ ನೌಕರದಾರರು ನಾವಿದ್ದೇವೆ ಇಡೀ ರಾಜ್ಯದಲ್ಲಿ. ನಮ್ಗೆ ಎಷ್ಟು ಹೈರಾಣ ಅದ ಅಂದ್ರೆ ಈಗ ರೀ ಒಬ್ಬರಿಗೆ ಸುಮಾರು 15ರಿಂದ 18 ಲಕ್ಷ ನಮಗೇನಪ್ಪ ಅಂತಂದ್ರೆ ಲಾಸ್ ಅದ. ಅದಕ್ಕೆ ದಯವಿಟ್ಟು ಮಾಧ್ಯಮದವರಂದ್ರೆ ದೇವರಿದ್ದಂಗೆ. ಅದಕ್ಕೆ ದಯವಿಟ್ಟು ತಾವು ಏನಪ್ಪಾ ಅಂದ್ರೆ ಈ ನಮ್ಮ ಮನವಿಯನ್ನು ಮತ್ತು ನಮ್ಮ ಒಂದು ಪರಿಸ್ಥಿತಿಯನ್ನು ಏನಪ್ಪಾ ಅಂತಂದ್ರೆ ತಿಳ್ಕೊಂಡು ನೀವೇನದ ನ್ಯಾಯಯುತವಾಗಿ ಈ ಒಂದು ನಮ್ಮ ಹೋರಾಟಕ್ಕೆ ಏನಪ್ಪಾ ಅಂದ್ರೆ ತಾವೆಲ್ಲರೂ ಮುಖ್ಯಮಂತ್ರಿಯವರಿಗೆ ಮುಟ್ಟುವಂಗೆ ಏನಪ್ಪಾ ಅಂತಂದ್ರೆ ತಾವು ಪ್ರಚಾರ ಮಾಡ್ತೀರಂತ ನಂಬಿ ತಮ್ಮೆಲ್ಲರಿಗೂ ಮತ್ತೇನಪ್ಪಾ ಅಂದ್ರೆ ಮಾಧ್ಯಮದವರಿಗೆ ಧನ್ಯವಾದಗಳನ್ನು ನಾವು ಅರ್ಪಿಸುತ್ತೇವೆ. ಈಗಾಗಲೇ ನಾವು ವಿಭಾಗ ಮಟ್ಟದಲ್ಲಿ ಕೂಡ ಏನಪ್ಪಾ ಅಂತಂದ್ರೆ ಬಹಳ ಚಂದ ಹೋರಾಟ ಮಾಡಿದ್ದೇವೆ ರೀ, ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಿದ್ದೆವು. ಈಗ ಏನಪ್ಪಾ ಅಂತಂದ್ರೆ ದಿನಾಂಕ 1/9/2024ರಂದು ನಾವೇನಪ್ಪಾ ಅಂತಂದ್ರೆ ಒಂದು ದಿನದ ಕಪ್ಪು ಬಟ್ಟೆಯನ್ನು ಧರಿಸಿಕೊಂಡು ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೇವೆ. 1/10/2024.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ ಕಾಲೋನಿ, ಕಲಬುರಗಿ. Mobile number 9066906614 ಅಥವಾ 8472360239.